ಹಾಯ್ ಫ್ರೆಂಡ್ಸ್, ಮಾರ್ನಿಂಗ್ ವಿಡಿಯೋನೇ ನಾನು ಇನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಸಾಟರ್ಡೆ ಅಲ್ವಾ, ಇವಾಗ ಬಂದೆ ಜಸ್ಟ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಬಟ್ಟೆ ತೊಳಿಬೇಕು ಫ್ರೆಂಡ್ಸ್. 4 ದಿನದ ಬಟ್ಟೆ ಹಾಗೆ ಇದೆ, ಹಾಗಾಗಿ ನಾನು ಇವಾಗ ತೊಳಿಬೇಕು ಅಂತ ಬೇಗ ಬಂದಿದ್ದೀನಿ. 5 o'clock ಆಗಿದೆ ಆಲ್ರೆಡಿ. ಅದೇ ಫ್ರೆಂಡ್ಸ್, ಇವಾಗ ಬಂದು ಬಟ್ಟೆ ತೊಳೆಯೋಕೆ ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದು ಬಟ್ಟೆ ತೊಳೆಯೋಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾಳೆ ಸಂಡೇ ಅಲ್ವಾ, ಸಿಗೋದಿಲ್ಲ ಟೈಮು. ಟೈಮ್ ಸಿಗತ್ತೆ, ಬಟ್ ನನಗೆ ಬಟ್ಟೆ ತೊಳೆಯೋಕೆ ವಾಷಿಂಗ್ ಮಿಷಿನ್ ಸಿಗಲ್ಲ, ಮತ್ತು ಕಲ್ಲಿದೆ, ಕಲ್ಲು ಸಿಗಲ್ಲ. ಹಾಗಾಗಿ ಇವಾಗಲೇ ತೊಳ್ಕೊತಾ ಇದ್ದೀನಿ. ಜಾಸ್ತಿ ಏನಿಲ್ಲ, 4 ಜೊತೆ ಅಷ್ಟೇ ಇರೋದು. ಇನ್ನು ತೊಳಿತಿದ್ದಾರೇನೋ ಗೊತ್ತಿಲ್ಲ. ಅಬ್ಬಾ, ನಾನು ತೊಳ್ದಾಗ ಓಹೋ, ಬಟ್ಟೆ ಯಾರೋ ತೊಳಿತಿದ್ದಾರೆ, ನೋಡಬೇಕು. ಅವ್ರದ್ದು ಆಗಿದ್ದರೆ ನಾನು ತೊಳಿಬೇಕು.
ಎಷ್ಟು ಚಂದ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಒಂಥರ ಖುಷಿ. ಅಪ್ಪ, ಫೈನಲಿ ಬಟ್ಟೆ ತೊಳೆದಾಯ್ತಲ್ಲ. ಅಯ್ಯೋ, ಬಟ್ಟೆ ತೊಳೆಯೋದೇನೋ ಆಯಿತು, ಮಳೆ ಬರೋ ಹಾಗಿದೆ, ಎಂತ ಮಾಡೋದು? ಅಲ್ಲಿ ಕೆಳಗಡೆನೆ ಒಣಹಾಕೋದಾ ಅಥವಾ ಇಲ್ಲೇ ಒಣಹಾಕೋದಾ ಗೊತ್ತಿಲ್ಲ, ನೋಡೋಣ. ಅಯ್ಯೋ, ಮಳೆ ಹನಿ ಬೀಳ್ತಾ ಇದೆ. ಕೆಳಗಡೆ ಒಣಹಾಕಿದ್ರೇ ಚಂದ, ಇಲ್ಲಾಂದರೆ ಎಲ್ಲ ನೆಂದು ಹಾಳಾಗ್ಬಿಡತ್ತೆ. ಕೆಳಗಡೆನೆ ಒಣಹಾಕೋಣ, ನೋಡೋಣ.
ಫ್ರೆಂಡ್ಸ್, ಫೈನಲಿ ಬಟ್ಟೆ ತೊಳೆಯೋದೇನೋ ಆಯಿತು. ಇವಾಗ ನೆಮ್ಮದಿ, ಸ್ವಲ್ಪ ಇದು ಕಡಿಮೆ ಆಯಿತು ಟೆನ್ಷನ್. ಅಯ್ಯೋ ಬಟ್ಟೆ ಐತಲ್ಲ, ಬಟ್ಟೆ ಐತಲ್ಲ ಅಂಥೇಳಿ. ಇವಾಗ ಆರಾಮಾಗಿ ಹೋಗಿ ತಲೆ ಸ್ನಾನ ಮಾಡಿ, ಯಾಕಂದರೆ ತಲೆಗೆ ಹೇನಿಂದು ಔಷಧಿ ಹಾಕಿದ್ದೀನಿ, ಹಾಗಾಗಿ ತಲೆ ಸ್ನಾನ ಮಾಡಿ ಆರಾಮಾಗಿ ಊಟ ಮಾಡೋಕ್ಕೆ ಹೋಗೋದು. ಊಟ ಮಾಡಿ ಪಾಚಿ, ನಾಳೆ 9 ಗಂಟೆವರೆಗೂ ಪಾಚೋದು. ತಿಂಡಿಗೆ ಹೋಗ್ತಾ ಇದ್ದೀನಿ.